ಕೃಷಿ ವಿಶ್ವವಿದ್ಯಾಲಯ ಧಾರವಾಡ ಅಖಿಲ ಭಾರತ ಸಮನ್ವಯ ಸಂಶೋಧನಾ ಯೋಜನೆ ಕೃಷಿ ನಿರತ ಮಹಿಳೆ, ಇದರಿಂದ ನಾವು ಈ ಮುಳುಗುಂದ ಗ್ರಾಮದಲ್ಲಿ ಹೆಣ್ಮಕ್ಳಿಗೆ ಕೌಶಲ್ಯ ಆಧಾರಿತ ಒಂದು ತರಬೇತಿಯನ್ನು ನೀಡಿದ್ದೀವಿ. ಈ ವಿಭಾ ಏನೊಂದು ತರಬೇತಿ ಸಂಸ್ಥೆನವ್ರು ಮಾಡ್ಕೊಂಡಿದ್ದಾರೆ. ಇವರಿಗೆ ನಾವು ಸಬಲೀಕರಣ ಮಾಡ್ತಾ ಇದ್ದೀವಿ. ಮುಂದೆ ಇವರು ಸಬಲೀಕರಣರಾಗಿದ್ದು ಮುಂದುವರ್ಸ್ಕೊಂಡು ಹೋಗಲಿ ಅಂತ ಮಂಗಳಾವರಲ್ಲಿ ಕೇಳ್ಕೊತೀನಿ. ಮಂಗಳಾವ್ರು.
ನಮಸ್ತೆ. ನಾವು ಮುಳುಗುಂದದಲ್ಲಿ ವಿಭಾ ಸ್ವಸಹಾಯ ಸಂಘ, ಮಹಿಳಾ ಸ್ವಸಹಾಯ ಸಂಘವನ್ನು ಸ್ಟಾರ್ಟ್ ಮಾಡಿದ್ವಿ A I C R P Dharwad ಕೃಷಿ ವಿಶ್ವವಿದ್ಯಾಲಯದಿಂದ. ಇದರಿಂದ ಅಂದ್ರೆ ಮಹಿಳೆಯರಿಗೆ ಹೆಚ್ಚಿನ ತರಬೇತಿ ಕೊಟ್ಟು ಸ್ವಂತ ಉದ್ಯೋಗ ಮಾಡಿಕೊಂಡು ತಮ್ಮ ಕಾಲ ಮೇಲೆ ತಾವು ನಿಂತ್ಕೋಬೇಕು ಅಂತಂದು ಈ ಸಂಸ್ಥೆಯ ಉದ್ದೇಶ ಆಗಿದೆ. ಇದನ್ನೆಲ್ಲ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೇನೆ.
ಈಗ ತರಬೇತಿನ ನಾವು ಸಂಘದ ಸದಸ್ಯರಿಗೆ ಕೊಟ್ಟಿದ್ದೀವಿ. ಇವರು ಸಬಲೀಕರಣ ಕೊರ್ಕೊಂಡು ಮತ್ತೆ ಈ ಊರಲ್ಲೆಲ್ಲ ಭಾಳಷ್ಟು ಜನಕ್ಕೆ ತರಬೇತಿ ಕೊಟ್ಟು ಮಹಿಳೆಯರನ್ನು ಸ್ವಾವಲಂಬಿ ಆಗಲಿಕ್ಕೆ ಇವರು ಇನ್ನು ವಿಭಾ ಸಂಸ್ಥೆ ಇನ್ನು ದುಡಿತದೆ.
Thank you.
ನಾಲ್ಕು ಎಡೆ ಆಗ್ಬೇಕಲ್ಲ.
ಇಲ್ಲಿ ಕಟ್ ಮಾಡ್ತೀರನ? ಇಲ್ಲಿ ಕಟ್ ಮಾಡ್ರಿ. ಕರ ಕೇಳತ್ತಾಳ.
ದಾರ ಐತಲ್ಲ ಪ್ರಿಯಾ? ಹಾ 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 ಹಾ. ಈಗ ಹಿಂಗ ಐತಲ್ಲ ಜೋಡ್ಸೈತಲ್ಲ, ಹಿಂಗ ಹಾಕೋತ ಬಾ. ಅದು ವಿನಾಯಕ, ನೀ ಆ ಕಡೆಯಿಂದ ಬರ್ತಾ ನಮ್ದು ಇದು ಬರಬೇಕು, ಬೋರ್ಡು ಬರಬೇಕು.
ಇದು ಬೇಕನ್ರಿ ಅದಕ್ಕೆ? ನಂದು ಸಿಂಗಲ್ ರೀ, ಬಟ್ ಈ ಮಾಡಲ್.
ಆಯ್ತು, ನಮ್ಮ ಹೆಣ್ಮಕ್ಳು ಮುಂದೆ ಬರ್ತಾರಂದ್ರೆ ಯಾಕಾಗೋದು? ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ, ಮಂಗ್ಳಾಗ ಹೇಳಿದೆ, ಅವ್ರು ನೀವೇನಾದ್ರು ಮನೆಯಲ್ಲಿ ಇಟ್ಕೊಂಡ್ರೆ ಅಂದ್ರೆ ಮೂರು ದಿನ ರಾತ್ರಿ ಎಲ್ಲ ಬೇಕಾದ್ರೆ ನಿಮ್ಗೆ ಕಳ್ಸ್ಕೊಡ್ತಾರಂತೆ. ಮಂಗ್ಳಾನು ಒಪ್ಕೊಂಡ್ರು. ಯಾವ ರಿಕ್ವೆಸ್ಟ್ ಮಾಡ್ಕೊಂಡೆ ನೋಡಿ. ನನ್ನ ಹೆಸರು ಸುರೇಖಾ ಸಂಕನಗೌಡ. ಅಖಿಲ ಭಾರತ ಸಮನ್ವಯ ಸಂಶೋಧನಾ ಯೋಜನೆ ಕೃಷಿ ನಿರತ ಮಹಿಳೆ ಅಂತೇಳಿ ಇದು ಒಂದು ಯೋಜನೆ. ಇದು ನಮ್ಮ ಕೃಷಿ ವಿಶ್ವವಿದ್ಯಾಲಯದಲ್ಲಿದೆ. ಇದರ ಮುಖ್ಯ ಉದ್ದೇಶ ಅಂದರೆ ಹೆಣ್ಮಕ್ಳ ಸಬಲೀಕರಣ, ವಿಮೆನ್ ಇನ್ ಅಗ್ರಿಕಲ್ಚರ್ ಅಂದರೆ ಕೃಷಿ ನಿರತ ಮಹಿಳೆ. ಹೆಣ್ಮಕ್ಳು ನಾವು ಕೃಷಿಯನ್ನು ಮಾಡ್ತೀವಿ, ಬರೀ ಕೃಷಿ ಅಲ್ಲ, ಭಾಳಷ್ಟು ನಾವು
ಮೂಲಕ ಈಗ ಸಪೋಸ್ ಸ್ಕೂಲ್ ಯೂನಿಫಾರ್ಮ್ ಎಲ್ಲ ತಗೊಂಡು ಅದನ್ನ ನೀವು ಹೊಲಿದು ಮಾರಾಟ ಮಾಡಂಗ, ಅಂದ್ರೆ ಬೇರೆ ಬೇರೆ ಸ್ಕೂಲ್ಗೆಲ್ಲ ಆರ್ಡರ್ ತಗೊಂಡು ನೀವು ಅರ್ನಿಂಗ್ಸ್ ಚಾಲೂ ಮಾಡ್ಬೇಕು. ಈ ತರ ಈಗ ಅರ್ನಿಂಗ್ಸ್ ಚಾಲೂ ಮಾಡಿದ್ರೆ ಏನಾಕೈತೆ ಅಂದ್ರೆ ನಿಮ್ಗೆ ನೀವು ಸ್ವಂತ ಕಾಲ ಮೇಲೆ ನಿಂತ್ಕೊಂಡು ಸಬಲೀಕರಣ ಆಗೋದಂತ. ಅದರ ಉದ್ದೇಶದಿಂದ ನಾವೇನ್ ಮಾಡಿದ್ವಿ, ಮೇಡಮ್ ಇಲ್ಲ ನಿಮ್ದು ಸಂಘ ರಿಜಿಸ್ಟ್ರೇಷನ್ ಆಗ್ಬೇಕು ಅಂದ್ರು. ಅವ ನಾನು ನಮ್ಮ ಚಿಕ್ಕ
ಮೇಡಮ್ ಅವರು ಇಷ್ಟು ಬೇರೆ ಬೇರೆ ಕೃಷಿ ವಿಶ್ವವಿದ್ಯಾಲಯದಿಂದ ಹಿಡ್ಕೊಂಡು ಒಂದು ಒರಿಸ್ಸಾಲಿ ಇರ್ತಕ್ಕಂಥ ಒಂದು ಭುವನೇಶ್ವರಿ ಒಂದು ಎನ್ ಜಿ ಒ ಹಿಡ್ಕೊಂಡು ನಮ್ಮ ಮುಳುಗುಂದದ ಮಹಿಳೆಯರಿಗೆ ತಾವು ಯಾವ ಟೈಪ್ ಏಕ ಸ್ವಾವಲಂಬಿಯಾಗಿ ಅವ್ರು ಬದುಕಬೇಕು, ಜೀವನ ನಡೆಸ್ಬೇಕಂತಂತೇಳಿ ಅವ್ರ ಸ್ವ ಇಚ್ಛೆಯಿಂದ ಅವ್ರದೇ ಆದ ತಮ್ಮ ಆಸಕ್ತಿಯಲ್ಲಿ ಎಲ್ಲರಿಗೂ ವೇದಿಕೆ
ಐದು ಕೆ ಜಿ ಐದು ಕೆ ಜಿ ಐತ್ರಿ ನಮ್ಮದು ಟೈಮ್ ಅನ್ನಪೂರ್ಣೇಶ್ವರಿ ಆದ್ಮ್ಯಾಗ ನಂದು ಸಾಮಾನ್ಯ ಅಂಬರಂಗಿ ಒಂದು
ಬಟ್ಟೆ ಇಲ್ಲ ನನಗೆ ಇಡೋಣ ನಾನೀಗ. ಹಾಂ, ಓಕೆ, ಸುಮ್ಮನೆ ಬಟ್ಟೆ ಗಿಟ್ಟೆ ಏನು ಇಡೋಣ ನನಗೆ. ನಮ್ಮಲ್ಲಿ ಮಷೀನ್ ಐತೆ ನೋಡಿ, ಇದು ಯಾವ ಅರ್ಬಿ? ಹಾಂ,
ಉಚಿತ. ನಂದು ಟೆಕ್ಸ್ಟೈಲ್ ಇರೋದ್ರಿಂದ ಎಲ್ಲ ಹೊಲಿಗೆ ಮೇಲೇ ಕಲ್ಸೋದು ನಾನು. ಕೌದಿ ಆಯಿತು, ಎಂಬ್ರಾಯ್ಡ್ರಿ ಆಯಿತು, ಬ್ಯಾಗ್ಸ್ ಆಯಿತು, ನಿಟ್ಟಿಂಗು, ಟ್ಯಾಪಿಂಗು ಭಾಳ ಇದಾವೆ ಅದು ಹೆಣ್ಮಕ್ಳು ಕಲಿಯೋದು. ಬಟ್ ಕಲ್ತು ಬಿಡೋದಲ್ಲ. ನಾನು ಎಷ್ಟು ಹೆಣ್ಮಕ್ಳಿಗೆ ಕಲ್ಸಿದ್ರೆ ಅಗದಿ ಬಡವ್ರಿಗೆ ಕಲ್ಸಿದ್ದೀನಿ. ನಿಮಗೆಲ್ಲ ಕೊಡೋದು ಉಚಿತ. ನೀವೆಲ್ಲ ಲಕ್ಕಿ, ಮಷಿನ್ ಕೊಟ್ಟಿದ್ದಾರೆ, ನಮ್ಗೆ ಅವ್ರು ಕೊಟ್ಟಿರಲಿಲ್ಲ. ಕೆಲವರು ನಿಟ್ಟಿಂಗ್ ಮಷಿನ್ ತೊಗೊಳ್ಳಿಕ್ಕೂ ಬರ್ತಿರ್ಲಿಲ್ಲ. ನಿಟ್ಟಿಂಗ್ ನೀಡ್ಲ್ ನಾನೇ ತೊಗೊಂಡೋಗಿ ಅವ್ರಿಗೆ.
ಅವ್ರು ಅಲ್ಲೇ ಇದ್ದು ಮೇಡಮ್ ಒಂಚೂರು ಕಲಿಸ್ಕೊಡ್ರಿ ಅಂತಂದ್ರೆ ತಾವು ಅಲ್ಲೇ ವಸ್ತಿ ಉಳಿದು.
ಅಂದ್ರೆ ನಾವು ಬೆಳಕು, ನಮ್ಮಲ್ಲಿ ಒಂದು ಬೆಳಕನ್ನ ಮೂಡಿಸುವ ಒಂದು ಕೆಲಸನ ನಮ್ಮ ವಿಭಾ ಸಂಸ್ಥೆ ಮಾಡ್ತದೆ ಅಂತ ನಾನು ಅನ್ಕೊಂಡನಿ. ಆಮೇಲೆ ಅದು ಒಂದೊಂದು ಒಂದೊಂದು ಅಕ್ಷರ ಒಂದು ಮೀನಿಂಗ್.
ಪ್ರತಿಯೊಬ್ಬರು ಹತ್ತರಿಂದ ಹದಿನೈದು ಸಾವಿರ ದುಡಿತಿದ್ದಾರೆ. ಏಳು ಎಂಟು ಜನ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ದುಡಿತಾ ಇದ್ದಾರೆ. ಹಿಂಗೆ
ಈಗ ನಾವು ಈ ಬೇರೆ ಬೇರೆ ಹಳ್ಳಿಗಳೆಲ್ಲ ಕೆಲವೊಂದು ಕೊಟ್ಟಿದ್ದೀವಿ, ಅವ್ರಿಗೆ ತರಬೇತಿ ನೀಡ್ತಾ ಇದ್ದೀವಿ. ಅದೇ ರೀತಿ ಮುಳುಗುಂದ ಗ್ರಾಮಕ್ಕೂ ಬಂದಾಗ ನನಗೆ ಮಂಗಳವಾರ ಕೇಳ್ಕೊಂಡೆ, ನನಗೊಂದು ಚಲೋ ಅಂತ ಕೆಲಸ ಮಾಡೋ ಅಖಿಲ ಭಾರತ ಸಮನ್ವಯ ಸಂಶೋಧನಾ ಯೋಜನೆ ಫಸ್ಟಿಗೆ ಹೇಳಿದೆ ನಮ್ಮದು. ಆ ಯೋಜನೆ ಬಗ್ಗೆ ನಾವು ಐದು ಜನ ವಿಜ್ಞಾನಿಗಳು ಈ ರೀತಿ ಬೇರೆ ಬೇರೆ ಹಳ್ಳಿಗಳಲ್ಲಿ ಹೆಣ್ಮಕ್ಳ ಸಬಲೀಕರಣ ಮಾಡ್ತಾ ಇದ್ದೀವಿ. ಸೊ ಮುಳುಗುಂದಕ್ಕೆ ಈ ಹಿಂದೆನೂ ಬಂದಿದ್ದೆ, ಅದರ ತರಬೇತಿಗಳನ್ನು ಯಾವ ಇಟ್ಟಿರಲಿಲ್ಲ. ನಿಲ್ಗುಂದದಲ್ಲಿ ಬಹಳ ದಿನ ಒಂದು ವರ್ಷದಿಂದ ಅದು ಪ್ರಯತ್ನ ಮಾಡ್ತಾ ಇದ್ದೆ ಅಲ್ಲಿ ಅವ್ರಿಗೆ ಹೈನುಗಾರಿಕೆ ಬಗ್ಗೆ.
ತರಬೇತಿ ಕೊಡಿಸ್ತಾರ, ನಾವು ಕಲ್ತ್ಕೊಂಡಿವಿ, ನೀವು ಕಲ್ತ್ಕೊರಿ, ಹೋಗಿ ಮೇಡಮ್ ಭೇಟಿ ಅಂತ ಹೇಳ್ರಿ. ಮೇಡಮ್ ಅವ್ರಿಗೆ ರಾಜ್ಯ ಲೆವೆಲ್ ಎಲ್ಲಾರು ಎನ್ ಜಿ ಒಗಳು ದೊಡ್ಡ ದೊಡ್ಡ ವೇದಿಕೆ ಮೇಲೆ ವ್ಯಕ್ತಿಗಳು ಪರಿಚಯ ಇರೋದ್ರಿಂದ ಅವ್ರು ಯಾರೋ ಒಬ್ರು ಇನೋವೇಟರ್ ಕಲಿಸ್ತಾರ. ಯಾಕೆ ನಮ್ಮ ಸರ್ಕಾರದವ್ರು ನಾವು ಏನಾರು ಕಲಿಸ್ಬೇಕು, ನಮಗೆ ಸುತ್ತೋಲೆ ಕೊಟ್ಬಿಡ್ತಾರೆ ಅವರು.
ಅಂತಂದ್ರೆ ನಾನು ಹರಿಯೋ ನೀರಾಗಲಿ ಅಂತಂದು ಇವತ್ತು ಜನಸೇವೆ ಅಂತ ಮಾಡ್ತಾ ಇದ್ದೀನಿ. ಇದು ಒಂದೇ ಅಂತಲ್ಲ, ಯಾವುದು ಯಾವುದೇ ಇಲಾಖೆಯಿಂದ ಇದ್ದರೂ ಯಾರೇ ಕರೆದ್ರು ಬರ್ರಿ. ಈಗ ನಾನಾಗೆ ಕುಡ್ಸಾಕತ್ರ ನೀವು ಏನಂತೀರಿ, ಈಕಿಗೇನೋ ಲಾಭ ಐತಿ, ಅದು ಐತಿ, ಇದು ಹದಿನಾರು ವಿಚಾರ ಮಾಡ್ತೀರ. ಅದು ಯಾವುದೂ ಬೇಡಪ್ಪ, ಒಂದು ಸೇವಾ ಮಾಡ್ಬೇಕಂತ ಬಂದೀನಿ. ಆ ಸೇವೆಗಾಗಿ ಪ್ರಶಸ್ತಿಗಳು ಎಲ್ಲವೂ ಬಂದ್ವು. ಹಂಗಾಗ್ಬಿಟ್ಟು ನನಗೆ ಖುಷಿ ಇರೋದೇನ ನಿಮ್ಮಿಂದ.
ಇದು ಇರ್ತಾವೆ, ಕೃಷಿ ಮೇಳಗಳು ಇರ್ತವೆ, ಮಳಿಗೆಗಳಲ್ಲಿ ಯಾರು ಹೋದ್ರು ಎಲ್ಲರದು ಮಾರ್ತಾರೆ. ನಾನು ಇವ್ರದ್ದು ಮಾರಲ್ಲ, ನಂದು ಮಾರಲ್ಲ ಅನ್ನಲ್ಲ. ನಮ್ಮದೇ ಕೃಷಿ ಮೇಳಕ್ಕೆ ಧಾರವಾಡಕ್ಕೆ ಬಂದರೆ ಅವ್ರದ್ದು ಸಂಘದವ್ರದ್ದು ಎಲ್ಲ ಪ್ರಾಡಕ್ಟ್ಸು ತಂದಿರ್ಬೇಕು, ಬರ್ಕೊಂಬರ್ತಾರೆ. ಹಂಗೆ ಹೆಲ್ಪಿಂಗ್ ಇರಬೇಕು. ಆಮೇಲೆ ಬರೀ ಮಾಡೋರ್ ಥರ ಮಾಡಿಸ್ಕೊಳ್ಳೋದು.
ಅದು ಪೆಡ್ಲದ ಏನು ಸೆಟ್ ಮಾಡಿಲ್ಲ
ಅದು ಇಲ್ಲ, ಜಸ್ಟ್ ಸರ್ ಇದಾರಲ್ಲ.
ವೈಟ್ ಇಲ್ಲನ ವೈಟ್ ಬಟ್ಟೆ.
ಆಮೇಲೆ ಇಲ್ಲೇ ರಾಟಿ ಇರ್ತಾವು. ಮೇಡಮ್ ಮೂರು ದಿನ ನಿಮ್ಗೆ ತರಬೇತಿ ಕೊಡ್ತಾರ. ಮುಂದಿನ ಏನು ಕಾರ್ಯಕ್ರಮ ಯೋಜನೆಗಳನ್ನ ನಮ್ಮ ಸುರೇಖಾ ಮೇಡಮ್ ಹೇಳ್ತಾರ. ಈ ಕಾರ್ಯಕ್ರಮನ ನೆಕ್ಸ್ಟ್ ಅವರ ನಿರೂಪಣೆಯಿಂದ ಹಿಡಿದು ಮುಕ್ತಾಯದವರೆಗೂ ಮೇಡಮ್ ನಡೆಸ್ಕೊಂಡು ಹೋಗ್ತಾರ ಅಂತ ಹೇಳಿ ನನ್ನ ಒಂದು ಎರಡು ಮಾತು.
ತರಬೇತಿ ಅಂತ ಸಹಾಯಕ ಸಂಪನ್ಮೂಲ ಮೇಡಮ್ ಅವರು, ಸಣ್ಣ ಪಾತ್ರನ ಕೆ ಜಿ ಮೇಡಮ್ ಅವರು ಮೂಲತಃ
ಅವರೆಲ್ಲ ನಮ್ಮ ಯೂನಿವರ್ಸಿಟಿಯವ್ರು ಸರ್, ಅವ್ರು ಯಾರು ಬಂದಿಲ್ಲ.
ಬಂದಿಲ್ಲ.
ಈಗ ಬಂದವರು ಈ ಗೀತಾ ಮಹಾಲೆ ಮೇಡಮ್.
ಅದನ್ನ ಮಾಡ್ಬೋದು. ಇಲ್ಲ ಕುಶನ್ ಕವರ್ ಸೋಫಾದ ಹಿಂದೆ ಇಡ್ತಿರಲ್ಲ, ಅದು ಹದಿನೈದು ಪಾಯಿಂಟ್ ಹೆಚ್ಚು ಕಮ್ಮಿ ಆಗ್ಯಾವ. ಇಲ್ಲೊಂದು ಹಾಕ್ಯಾಳ, ಇಲ್ಲೊಂದು. ಅಂದ್ರೆ ಒಬ್ರು ಹೊಲ್ದಿದ್ದು ತುದಿಗೆ ಹೊಲ್ದಿದ್ದು ರೀ. ಅವ್ ಹೇರು ಪೇರು ಬರೋದಕ್ಕ ಈಕಿ ಕರೆಕ್ಟ್. ಈಗ ಇಬ್ರು ಅಗಲ್ ಹಾಕ್ಯಾರ, ಬಾಕಿಯವರೆಲ್ಲ ತುದಿಗೆ ಹಾಕ್ಯಾರ. ಅದಕ್ಕೆ ಅದು ಡಿಫ್ರೆನ್ಸ್ ಬರ್ತದ. ಅದಕ್ಕೆ ಒಂದ ಕೈ ಇರ್ಲಿ ಹಾಕೋದಿದ್ರ ನಿಮ್ಗೆ ಇಲ್ಲ, ನಿಮ್ಗೆ ತಿಳಿಲಿಲ್ಲ ಅಂದ್ರೆ ಒಂದು ಬಟ್ಟ ಅಗಲ ಬಟ್ಟ ನಿಮಗೆ ಮೆಜರ್ಮೆಂಟ್ ಮೆಜರಿಂಗ್ ಟೇಪ್ ಬೇಕು.
ಮಕ್ಕಳಿಗೆ ಆತ್ಮವಿಶ್ವಾಸ ಬಂದ್ಬಿಡುತ್ತೆ. ನಿಮ್ದು ದುಡ್ಡಿದ್ದಾಗ ಯಾರಿಗೂ ನಾವು ನೆಗ್ಗಲ್ಲ. ಮನೇಲಿ ನೂರು ಕಷ್ಟ ಇರಲಿ, ಅತ್ತೆ ಮನೇಲಿ ಕಷ್ಟ ಇರಲಿ, ಗಂಡ ಸರಿ ಇರಲಿ ಇರ್ಲಿ ಬಿಡ್ಲಿ, ಬದುಕ್ಬೇಕನ್ನೋ ಛಲ ಬರುತ್ತೆ ನಮ್ಗೆ. ನಾವು ಬದುಕಬೇಕು, ನಮ್ಮ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಬೇಕು. ಅದಕ್ಕೆ ಈ ಉದ್ದೇಶಕ್ಕೆ ಇದನ್ನ ಚೆನ್ನಾಗಿ ಉಪಯೋಗಿಸ್ಕೊಳ್ಳಿ. ಇದನ್ನ ಇನ್ನೊಂದು ವರ್ಷದೊಳಗೆ ಫುಲ್ ಸ್ಕಿಲ್ ಹೋಗುತ್ತೆ, ಮನೇಲಿ ಹೊರಗೆ ಕಳಿಸ್ತಾರಲ್ವ, ಹಾಗೆ ಒಂದೆರಡು ಮೂರು ಜನ ಸೇರ್ಕೊಂಡು ನಿಮ್ಮ ಭಾಗದಲ್ಲಿ ಬೆಳೆಯುವಂಥ ಬೆಳೆಗಳನ್ನೇ, ಒಂದು ನಿಮ್ಗೆ ಶೇಂಗಾ ಬೆಳಿತೀರಲ್ವಾ, ಸೋಯಾಬೀನು ಸೋಯಾಬೀನ್ ಬೆಳಿತೀರಿ, ಮೆಕ್ಕೆಜೋಳ ಬೆಳಿತೀರಿ ನಿಮ್ಮ ಭಾಗದಲ್ಲಿ. ಅದ್ರ ಜೊತೆಗೆ ಮೇಡಮ್ ಆಗಲೇ ಎಲ್ಲ ಕೋಳಿಗಳು ಅವೆಲ್ಲ ಕೊಡ್ತಾ ಇದ್ದಾರೆ. ಕೋಳಿ ಸಾಕೋದು, ಕಿಚನ್ ಗಾರ್ಡನ್ ಮಾಡೋದು, ಆಮೇಲೆ ಕುರಿಗಳು ಯಾರು ಸಾಕ್ತಾ ಇದ್ರೆ ಅದನ್ನ ನೀವು ಗುಂಪಿನಲ್ಲಿ ಈಗ ಸ್ಟಾರ್ಟ್ ಮಾಡಿದಿರಿ, ಇದನ್ನ ಮಾಡ್ರಿ.
ಅದೇ ಮುಳುಗುಂದಲ್ಲಿ ಕೊಟ್ಟಿದ್ದೆ, ಫೋನ್ ಮಾಡ್ತೀನಿ ಅಂದಿದ್ದಲ್ಲ.
ಇದು ಇಷ್ಟೊಂದು ಮೆಷಿನ್ ಕೊಟ್ಟಿದ್ದಾರೆ ಒಂದೇ ಅಂದ್ರೆ ಇವಾಗ ಬ್ಯಾ ಬ್ಯಾಗ್ಸು ಮತ್ತೆ ನೀವು ಸ್ಕೂಲ್ ಯೂನಿಫಾರ್ಮ್ಗಳನ್ನ ಹಿಡಿದ್ರೆ, ಸ್ಕೂಲಿಗೆ ಯೂನಿಫಾರ್ಮ್ಗಳಿರುತ್ತಲ್ಲ ಅವ್ರನ್ನ ಹಿಡಿದು ಬಿಡ್ರಿ, ಅವರಿಗೆ ಹೊಲ್ಕೊಡ್ರಿ, ಅದು ನಿಮಗೊಂದು ಇನ್ಕಮ್ ರೆಗ್ಯುಲರ್ ಬರ್ತಾ ಇರುತ್ತೆ.
ಇಲ್ಲ, ಮುಳುಗುಂದ ಫೋನ್ ಮಾಡ್ತೀನಿ ಅಂದಿದ್ದಲ್ಲ, ಮುಳುಗುಂದ ಫೋನ್ ಮಾಡ್ತೀನಿ ಅಂದಿದ್ದಲ್ಲ, ಸ್ಕೂಲಿಗೆ ಸ್ಕೂಲಿಗೆ ಕೊಟ್ಟಿದ್ದಲ್ಲ.
ಈ ತರ ಒಂದು ಅಂತ ನಾ ಹೇಳ್ತಿಲ್ಲ, ನನಗೆ ನನ್ ನೂರು ರೂಪಾಯಿ ಇರ್ಬೇಕು, ಎಲ್ಲ ನನ್ನ ಗಂಡನ್ ಕೇಳಿದ್ರೆ ಸರಿ ಅನ್ಸಲ್ಲ. ಎಲ್ಲೋ ಹೊರಗಡೆ ಹೋಗ್ತೀರಿ, ನಿಮಗೇನೋ ಒಂದ್ ಬೇಕಿದ್ದು ಒಂದೇನೋ ಬಳೆ ತಗೊಂತೀರಿ, ಒಂದೇನೋ ತಗೊಳಕ್ಕೆ ಎಲ್ಲದೂ ಕೇಳಕ್ಕಾಗಲ್ಲ. ನಿಮ್ ತವ್ರ ಮನೆಯವ್ರು ಬರ್ತಾರೆ, ಪ್ರತಿಯೊಂದು ಗಂಡನ್
ಆಗಿ ವರ್ಕ್ ಮಾಡ್ತೀನಿ. ಸರ್ ಬದಲು ಇವತ್ತು ನಂಗೆ ಕಳಿಸಿದ್ರು. ಈ ಥರ ಈ ಸ್ಟಾರ್ಟ್ ಮಾಡಿದ್ದು ಬೇರೆ ಯು ಎಲ್ ಬಿ ಒಳಗೆಲ್ಲ ನೋಡಿದ್ವಿ, ಈ ಥರ ಎಲ್ಲೂ ನಮ್ಮ ಮುಳ್ಗುಂದೊಳಗೆ ಸ್ಟಾರ್ಟ್ ಮಾಡಿದ್ದು ಇದು ಫಸ್ಟ್ ಟೈಮ್ ನೋಡಿದ್ದು, ಖುಷಿ ಆಯ್ತು. ಬೇರೆ ನಾವು ಬೇರೆ ಮೀಟಿಂಗ್ ಅದು ಹೋಗಿರ್ತೀವಿ, ಬೇರೆ ಎಲ್ಲಿ ಬೇರೆ ಎಲ್ಲ ಕಡೆ ನೋಡಿದ್ವಿ, ಬಟ್ ಈ ಥರ.
ಇಂದ ಬರ್ತಾ ಇದ್ದೀರಾ, ಅದಕ್ಕೆ ನಾವು ಪ್ರಿಯಾ ಗೊತ್ತು ನಮಗೆ ಮೊದಲಿಂದನೂ ಯಾವ ರೀತಿ ಡೆಡಿಕೇಟೆಡ್ ಆಗಿ ಮಾಡ್ತಾರೆ. ಹಳ್ಳಿಯಲ್ಲಿ ನಿಮ್ ಜೊತೆಗೆ ಬಿಟ್ಬಿಟ್ವಿ, ಎಷ್ಟೊತ್ತು ಕೆಲಸ ಮಾಡ್ಕೋತೀರೋ ನಿಮಗೆ ಬಿಟ್ಟಿದ್ದು ಅಂತೇಳಿ. ಸೊ ನಿನ್ನೆ ರಾತ್ರಿ ಹತ್ತುವರೆ ಹನ್ನೊಂದು ತನಕ ಕೆಲಸ ಮಾಡಿದ್ರೆ ಅಂತ ಕೇಳಿ ಬಹಳ ಖುಷಿ ಆಯ್ತು. ಇದೇ ನೀವು ಕಲ್ತಿರೋದನ್ನ ಇನ್ನ ಹೇಳಿದ್ರು ಮೇಡಮ್, ಇಷ್ಟೇ ಬಿಡೋದಿಲ್ಲ, ಇದನ್ನ ಮುಂದುವರ್ಸ್ಕೊಂಡು ಹೋಗಿ ಅಂತೇಳಿ. ಅದು ಪರ್ಫೆಕ್ಟ್ ಆಗ್ಬೇಕಂದ್ರೆ ಈಗ ನೀವು ಕಲ್ತಿರೋ ಸ್ಟೇಜು ಮುಂದೆ ಇದಕ್ಕೆ ನಿಮ್ಗೆ ಏನ್ ಸಪೋರ್ಟ್ ಬೇಕು ನಮ್ಮ ಅಖಿಲ ಭಾರತ ಸಮನ್ವಯ ಸಂಶೋಧನೆ ಯೋಜನೆಯಿಂದ ಕೃಷಿ ನಿರತ ಮಹಿಳೆಯಿಂದ ನಾವು ಕೊಡ್ತೀವಿ. ಮತ್ತೆ ಈ ರೀತಿ ನಮ್ಮ ಮೇಡಮ್ಗಳೆಲ್ಲ ಬಂದಾಗ ಅವ್ರನ್ನೂ ಕರ್ಕೊಂಡ್ ಬರ್ತೀವಿ. ಮತ್ತೆ
ಅಂತ ವಿಚಾರ ಮಾಡ್ತಿದ್ದೆ, ಬಟ್ ಇಲ್ಲಿ ಬಂದಾಗ ತವ್ರ ಮನೆ ಬಂದಂಗೆ ಬಿಡು ಅನಿಸ್ತು. ಯಾಕಂದ್ರೆ ಎಲ್ಲರೂ ಅಷ್ಟ ಖುಷಿಯಿಂದ ಇರೋದಕ್ಕೆ ನಾನು
ಪ್ರಿಯ ಹೊಂದ್ಕೋತಾರೆ ಮೊದಲೇ ಮತ್ತೆ ಎಲ್ಲರ
ಎಲ್ಲಿ ಅವ್ರ ಮನೆ ಎಷ್ಟೇ ಚೆನ್ನಾಗಿದ್ರು ಎಲ್ಲಿ ಬಂದ್ರು ಹೆಂಗ್ ಬೇಕಾದ್ರೂ ಮಲ್ಕೊ ಇರ್ತಾರೆ.
ಎಷ್ಟೋ ಟೈಮ್ ಬೇರೆ ಬೇರೆ ಕಡೆ ನಾನು.